ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಿಮ್ಮೆಲ್ಲರಿಗೂ ಗೊತ್ತು, ರಕ್ಷಿತಾ ಅವರ ಅಮ್ಮ ಇವತ್ತು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ನೀವೆಲ್ಲರೂ ಕೂಡ ಲೈವಲ್ಲಿ ನೋಡಿರ್ತೀರಾ, ಈಗ ಎಪಿಸೋಡಲ್ಲಿ ಕೂಡ ನೋಡ್ತೀರಾ. ಇಲ್ಲಿ ಒಂದು ವಿಷಯ ತುಂಬಾ ಸೀರಿಯಸ್ ಆಗಿ ಓಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಆ ವಿಡಿಯೋ ಎಲ್ಲ ಕಡೆ ಎಲ್ಲರೂ ಕೂಡ ಹೇಳ್ತಿರೋದು ಒಂದೇ ವಿಷಯ. ಇಲ್ಲಿ ನೀವು ಒಂದು ತಿಳ್ಕೊಬೋದು ಆಯಿತಾ, ಇಲ್ಲಿ ನಾನು ಏನೋ ಕಾವಿನ ನೆಗೆಟಿವ್ ಮಾಡೋಕ್ಕಾಗೇನೋ ಇಲ್ಲ ಕಾವಿನ ಬಗ್ಗೆ ತಪ್ಪಾಗಿ ಹೇಳ್ಬೇಕು ಅಂತ ನಾನು ಹೇಳ್ತಿಲ್ಲ. ದಯವಿಟ್ಟು ಒಂದು ಸೆನ್ಸ್ ಇದ್ದರೆ ಅರ್ಥ ಮಾಡ್ಕೊಳ್ಳಿ. ನಾನೇ ನನಗೇನು ಕಾವ್ಯ ಏನು ಆಯಿತಾ ಮುಂದೆ ಗೊತ್ತಿದ್ದು ಕಾಲ ಕಾಲ ಅಂತದ ದುಶ್ಮನ್ ಏನಲ್ಲ ಕಾವ್ಯ ನನಗೆ. ನಾನು ಕಾವ್ಯನ ನೋಡಿರೋದೇ ಬಿಗ್ ಬಾಸ್ ಮನೇಲಿ ಆಯಿತಾ. ನಾನು ಈ ವಿಷಯ ಯಾಕೆ ಹೇಳ್ತಿದ್ದೀನಿ ಅಂದರೆ, ನೀವೇ ಯೋಚನೆ ಮಾಡಿ, ತನ್ನ ತಾಯಿ ಮುಂದೆ ಮಗಳಿಗೆ ಆಯಿತಾ ನೀನು ಪನಿಷ್ಮೆಂಟ್ ಮಾಡಬೇಕು ಅಂತೇಳಿ ಪನಿಷ್ಮೆಂಟನ್ನು ಮಾಡಿಸಿದಂತಹ ಕಾವ್ಯ ಆಯಿತಾ ನಿಮಗೆ ಸರಿ ಅಂತ ಕಾಣಿಸುತ್ತಾ? ಇನ್ನು ನಾನು ಸುದೀಪ್ ಸರ್ ಅವ್ರಿಗೆ ಕೇಳ್ತೀನಿ, ಹಾಗಾದರೆ ಆ ರಾಶಿಕಾ ಅವರ ತಮ್ಮ ಮತ್ತು ಅವರ ಅಮ್ಮ ಬಂದಾಗ ರಾಶಿಕಾ ಏನೋ ತಪ್ಪೇ ಮಾಡಲಿಲ್ವಾ? ಹಾಂ, ಅದೇ ರೀತಿ ಸೂರಜ್ ಅವ್ರ ಅಮ್ಮ ಬಂದಾಗ ಸೂರಜ್ ಅವ್ರು ಏನೋ ತಪ್ಪೇ ಮಾಡಲಿಲ್ವಾ? ಹಾಂ, ಅಶ್ವಿನಿ ಗೌಡ ಅವ್ರಿಗೆ ಒಂದು ಕ್ಷಣ ಒಂದ್ಸರಿ ಅವರಿಗೆ ಆಯ್ತಾ ಮಾಫಿನೇ ಮಾಡಿದ್ದಾರೆ ಕಾವ್ಯ ಅವರು ಆಯಿತಾ. ನಾನು ಯಾಕೆ ಒಂದು ಎಕ್ಸಾಂಪಲ್ ಕೊಡ್ತಿದ್ದೀನಿ ಅಂದರೆ, ಇದು ನಿಮಗೆ ಆಯಿತಾ ಮೇಡಮ್ ಏನು ಮೇಡಮ್ ಇದು ಒಂದು ವಿಷಯನ ಅಂತ ನೀವು ಅಂದ್ಕೋಬೋದು. ಇದು ತುಂಬ ಒಂಥರ ಒಂಥರ ಅವಮಾನ, ಒಂಥರ ಇನ್ಸಲ್ಟ್ ಆದಂಗೆ. ಅಂದರೆ ಏನು ಗಾರ್ಡನ್ ಏರಿಯಾದಲ್ಲಿ ಎಲ್ಲರೂ ಕೂತಿರ್ಬೇಕಾದ್ರೆ, ಎಲ್ಲರೂ ಇದು ಇದಾಗಬೇಕಾದ್ರೆ ನಮ್ಮ ರಕ್ಷಿತಾ ಏನು ನಿಮ್ಮೆಲ್ಲರಿಗೂ ಗೊತ್ತು, ಏನು ಮೈಕಿನ ಬೆಲ್ಟನ್ನ ಉಲ್ಟಾ ಹಾಕೊಂಡಿರ್ತಾರೆ, ಮೈಕ್ ಉಲ್ಟಾ ಹಾಕೊಂಡಿರ್ತಾರೆ. ಅದನ್ನು ನೋಡಿದಂತಹ ಕ್ಯಾಪ್ಟನ್ ಆದಂತಹ ಕಾವ್ಯ ಅವರು ಒಂದು ಎಕ್ಸ್ಕ್ಯೂಸ್ ಕೊಡ್ಬೋದಿತ್ತು, ಇಲ್ಲಾಂದರೆ ನೀನು ಇನ್ನೊಂದ್ಸರಿ ಮಾಡಿದ್ರೆ ನೋಡು ನಿನಗೆ ಪನಿಷ್ಮೆಂಟ್ ಎರಡು ಸರಿನೂ ಸೇರಿಸಿ ಪನಿಷ್ಮೆಂಟ್ ಕೊಡ್ತೀನಿ ನಿನಗೆ ಅಂತನಾದರೂ ಹೇಳ್ಬೋದಿತ್ತು. ಬಟ್ ಕಾವ್ಯ ಏಕಾಏಕಿ ಇಲ್ಲ ನೀನು ಮಾಡಲೇಬೇಕು ಪನಿಷ್ಮೆಂಟು, ನಾನು ನೀನು ಆಯಿತಾ ಮಾಡಲೇಬೇಕು ಮಾಡಲೇಬೇಕು ಅಂತ ಹೇಳತ್ತಿಗೆ ರಕ್ಷಿತ್ ಅವ್ರ ಅಮ್ಮನ ತಾಯಿ ಏನೋ ಸಾರಿ ರಕ್ಷಿತ್ ಅವ್ರದ್ದು ಅಮ್ಮ ಮುಖನೇ ಒಂಥರ ಮಾಡ್ಕೊಂಡ್ರು. ನನಗೆ ಅದನ್ನು ನೋಡಿ ಬೇಜಾರಾಯಿತು ನನಗೆ. ನನಗೂ ಆಯಿತಾ ಕಾವ್ಯನ ಬಗ್ಗೆ ತಪ್ಪಾಗಿ ಹೇಳಬೇಕು ಅನ್ನೋದು ನನ್ನ ಇಂಟೆನ್ಷನ್ ಅಲ್ಲ. ನನಗೆ ಕಾವ್ಯನಿಗೆ ತಪ್ಪಾಗಿ ಹೇಳಬೇಕು ಆಯಿತಾ, ಕಾವ್ಯ ಬೇಕು ಬೇಕು ಅಂತಲೇ ನಾನೇನಾದರೂ ಕಾವ್ಯನ ಬಗ್ಗೆ ತಪ್ಪಾಗಿ ಹೇಳಿದರೆ ನೀವು ಹೇಳೋದು ಓಕೆ, ನಾನು ಒಪ್ಕೊಳ್ತೀನಿ. ಬಟ್ ರಕ್ಷಿತಾ ಹೇಳ್ತಿದ್ದಾಳೆ ನಾನು ಮಾಡ್ತೀನಿ, ನಂಗೆ ಟೈಮ್ ಕೊಡಿ, ನಾನು ಮಾಡ್ತೀನಿ, ನಾನು ಆಮೇಲೆ ಮಾಡ್ತೀನಿ, ಟೈಮ್ ಕೊಡಿ ಅಂತ. ಬಟ್ಟು ರಕ್ಷಿತಾ ಅವ್ರ ತಾಯಿ ಎದುರುಗಡೆನೇ ಕಾವ್ಯ ಅವರು ಪನಿಷ್ಮೆಂಟ್ ಕೊಟ್ಟು ಪನಿಷ್ಮೆಂಟನ್ನು ಮಾಡಿಸಿದ್ದಿದೆಯಲ್ಲ, ಅದೆಲ್ಲೋ ಒಂದು ಕಡೆ ನನಗೆ ಬೇಜಾರಾಯಿತು. ಬರೀ ನನಗಷ್ಟೇ ಅಲ್ಲ, ರಕ್ಷಿತಾ ಫ್ಯಾನ್ಸ್ ಎಲ್ಲರಿಗೂ ಕೂಡ ಬೇಜಾರಾಯಿತು. ಅದಲ್ಲದೆ ಕಾವ್ಯ ಇದನ್ನ ಸೀರಿಯಸ್ ಆಗಿ ತಗೋಬೇಕಾದ ಅವಶ್ಯಕತೆನೇ ಇರಲಿ. ಇದು ಫ್ಯಾಮಿಲಿ ರೌಂಡು, ಅದು ಅವ್ರ ಅಮ್ಮ ಅಲ್ಲೇ ಕೂತಿದ್ದಾರೆ, ನೀನು ಮಾಡಲೇಬೇಕು ನೀನು ಮಾಡಲೇಬೇಕು. ಅದು ಕಾವ್ಯಗೆ ಒಗ್ಗರಣೆ ಕೊಡೋಕ್ಕೆ ಸ್ಪಂದನ ಬೇರೆ, ಕೀ ಕೊಡೋಕ್ಕೆ ಇಲ್ಲ ಮಾಡಲೇ. ಅವಳು ಹೇಳ್ತಿದ್ದಾಳೆ ರಕ್ಷಿತಾ ಇದಿಷ್ಟೇ ಉಲ್ಟಾ ಹಾಕೊಂಡಿರೋದು ಬಿಡಿ, ಇದನ್ನು ಆಯಿತು ನಾನು ಆಮೇಲೆ ಪನಿಷ್ಮೆಂಟ್ ತಾನೆ, ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ ರಕ್ಷಿತಾ. ಬಟ್ ಕಾವ್ಯ ಕೇಳೋ ಸ್ಥಿತಿಲೇ ಇರಲಿಲ್ಲ. ಇದರಲ್ಲೇ ಗೊತ್ತಾಗುತ್ತೆ ಕಾವ್ಯಗೆ ರಕ್ಷಿತನ ಕಂಡ್ರೆ ಆಗಲ್ಲ ಅನ್ನೋದು. ನಿಜವಾಗ್ಲೂ ಇದೊಂಥರ ಏನಂತ ಗೊತ್ತಾ, ಬೇಕು ಬೇಕು ಅಂತಲೇ ಪನಿಷ್ಮೆಂಟನ್ನ ಮಾಡಿಸಿದಂಗಿತ್ತು. ಒಂದು ಎಕ್ಸ್ಕ್ಯೂಸ್ ಕೊಡ್ಬೋದಿತ್ತು ರಕ್ಷಿತ, ಇನ್ನೊಂದ್ಸರಿ ನೀನು ಹಿಂಗೆ ಮಾಡಿದ್ರೆ ನಾನು ನಿಜ ನಿನಗೆ ಪನಿಷ್ಮೆಂಟ್ ಕೊಡ್ತೀನಿ ಅಂತೇಳಿ ಕಾವ್ಯ ರಕ್ಷಿತನ್ಗೆ ಹೇಳ್ಬೋದಿತ್ತು ಹೇಳ್ಬೋದಿತ್ತು ಬಟ್ ತಾಯಿ ಎದುರುಗಡೆನೆ ರಕ್ಷಿತನಿಗೆ ಪನಿಷ್ಮೆಂಟ್ ಕೊಟ್ಟು ಪನಿಷ್ಮೆಂಟ್ ಮಾಡಿಸಿತ್ತು. ಇದು ಯಾಕೋ ಒಂಥರ ಬೇಜಾರಾಯಿತು ನನಗೆ. ನಾನು ಈ ವಿಷಯದ ಬಗ್ಗೆ ನಾನು ವಿಡಿಯೋ ಮಾಡೋಕ್ಕೂ ಏನು ನಂಗೆ ಮನಸ್ಸಿರಲಿಲ್ಲ. ಬಟ್ ನಾನು ಯಾಕೆ ಮಾಡಿದೆ ಅಂತಂದರೆ, ನನ್ನ ಕಾವ್ಯಂದು ಒಳ್ಳೇದು ಹೇಳಿದ್ರು ಕೆಟ್ಟದ್ದು ಹೇಳಿದ್ರು ನೀವು ಏನು ಹೇಳಿದ್ರು ಕೂಡ ನಾನೇನೋ ಕಾವ್ಯಂದು ಆದ ಆ ಜನ್ಮ ಶತ್ರು ಅನ್ನೋಂಗೆ ನೀವು ನೋಡ್ತೀರ. ಇಲ್ಲಿ ಕಾವ್ಯ ತಪ್ಪು ಮಾಡು ಕೂಡ ಹೇಳಿಲ್ಲ ಅಂದ್ರೆ ಅದು ತಪ್ಪಾಗುತ್ತೆ. ನಾನು ಸುದೀಪ್ ಸರ್ ಅವರಿಗೆ ಆಯಿತಾ ಇದನ್ನೇ ಕೇಳ್ತೀನಿ, ಏನು ಗೊತ್ತಾ, ಕ್ಯಾಪ್ಟನ್ ಆಗಿರುವಂತಹ ಕಾವ್ಯ ಅವರು ಪಾರ್ಶಾಲಿಟಿ ಮಾಡ್ತಿದ್ದಾರಾ ಸರ್, ಇಲ್ಲ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಿದ್ದಾರಾ, ಇಲ್ಲ ಎಲ್ಲನೂ ಒಂದೇ ಥರ ನೋಡ್ತಿದ್ದಾರೆ ಅನ್ನೋದನ್ನು ಸುದೀಪ್ ಸರ್ ಅವರೇ ಹೇಳಬೇಕು ಸ್ಯಾಟರ್ಡೆ ಎಪಿಸೋಡಲ್ಲಿ. ಒಟ್ಟಾರೆಯಾಗಿ ರಕ್ಷಿತನ ಎದ್ರ ಎತ್ ರಕ್ಷಿತನ ತಾಯಿ ಎದುರುಗಡೆ ಕಾವ್ಯ ನಡ್ಕೊಂಡಿದ್ದು ನನಗೆ ಸರಿ ಕಾಣಿಸ್ಲಿಲ್ಲ, ನನಗೆ ಹಂಗೆ ಅನ್ನಿಸ್ತು. ನಿಮಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಬಾಯ್ ಬಾಯ್.